ಓಹೋ, ಏನು ಬೆಳಿಗ್ಗೆಯಿಂದ ಮೊಮ್ಮಗನ್ ಬಿಟ್ಟು ಅಲ್ಲಾಡಿಲ್ಲ, ಈಗ ಬಂದು ಕುತ್ಕೊಬಿಟ್ರಿ. ಅಷ್ಟೊಂದು ಆಸೆ ಮೊಮ್ಮಗನ್ ಕಂಡ್ರೆ? ಅಯ್ಯೋ ಕೇಳ್ತಿರಲ್ಲ, ನನ್ಗಂತೂ ತುಂಬಾ ತುಂಬಾ ಎಲ್ಲರಿಗಿಂತ ತುಂಬಾ ಖುಷಿಯಾಗಿದೆ. ಮಗ ರಾಜ್ಕುಮಾರ್ ತರ ಇದ್ದಾನೆ, ಬಿಟ್ಟಿರಕ್ಕೆ ಆಗ್ತಿಲ್ಲ. 9 ತಿಂಗಳು ಹೆಂಗಪ್ಪ ಇರೋದು ಅನ್ಸ್ಬಿಟ್ಟಿದೆ. ನಮ್ಮನೆಗೆ ಕರ್ಕೊಂಡು ಹೋಗ್ಬೇಡ ಅನಿಸ್ತಿದೆ. ಎಷ್ಟು ಮುದ್ದಾಗಿದ್ದಾನೆ ಅಲ್ವಾ? ಮನೇಲಿ ಇದೇ ಮೊದಲನೇ ಮಗು. ಸ್ವಾತಿಗಂತೂ ಇನ್ನೂ ಮಕ್ಕಳಾಗಿಲ್ಲ, ಅವಳು ಇವಾಗ್ಲೇ ಬೇಡ ಅನ್ಕೊಂಡಿದ್ದಾಳೆ. ಹೆಂಗೋ ಪೂಜಾ ರೀತಿ ಮಾಡ್ಲಿಲ್ವಲ್ಲ, ಅದೇ ಖುಷಿ. ನನ್ಗಂತೂ ಎಷ್ಟು ಖುಷಿ ಆಗ್ತಿದೆ ಅಂದ್ರೆ ತುಂಬಾ ತುಂಬಾ ಖುಷಿ ಆಗ್ತಿದೆ. ನಮ್ಮ ಮನೆಯವರು ಅಷ್ಟೇ, ಅವರು ತುಂಬಾ ಖುಷಿ ಪಟ್ಟಿದ್ದಾರೆ. ಶಿವು ಅಂತೂ ಕೇಳಂಗೆ ಇಲ್ಲ, ಭಯನೂ ಆಗ್ತಿದೆ, ಇಷ್ಟೊಂದು ಖುಷಿ ಆಗಿದ್ದೀವಿ, ಏನಾಗುತ್ತೋ ಏನೋ ಅಂತ. ಅಯ್ಯೋ ಯಾಕಂಗ ಅನ್ಕೊಂಡಿರಿ, ಸುಮ್ನಿರಿ, ಏನೋ ಆಯ್ಕಿಲ್ಲಕಂತ ಎಲ್ಲ ಒಳ್ಳೇದೇ ಆಯ್ತದೆ. ನಿಮ್ ಕಡೆ ಯಾರು ಬರ್ನಿಲ್ವಲ್ಲ ಮಗ ನೋಡಕ್ಕೆ? ಅಯ್ಯೋ ಬಿಡಿ, ಯಾರು ಬಂದ್ರೆಷ್ಟು ಬಿಟ್ರೆಷ್ಟು, ಏನ್ ಮಾಡಕ್ಕಾಗುತ್ತೆ ಬಂದಿಲ್ಲ ಅಂದ್ರೆ. ಅವಾಗ್ಲೇ ಬಂದ್ರಲ್ಲ ನಿಮ್ ಕಡೆಯವರ ಯಾರವರು? ಅಯ್ಯೋ ಯಾರು ಅಂತ ಕೇಳ್ತೀಯಲ್ಲವಾ, ಬೆಳಿಗ್ಗೆ ಬಂದ್ರಲ್ಲ ನನ್ನ ಮಗಳು ಅಳಿಯ. ಓ ನಿಮ್ಮ ಮಗಳೇನಾ? ಸರಿ ಸರಿ. ಮಧ್ಯಾಹ್ನ ಬಂದಿದ್ದವರು ಅವರೇ ನನ್ನ ಮೊಮ್ಮಗಳು ಮತ್ತೆ ಅವಳ ಗಂಡ, ಪೂಜನ್ ತಂಗಿ ಕೊನೆಯವಳು. ಓ ಸರಿ ಸರಿ. ಎಲ್ಲ ಚೆನ್ನಾಗಿದ್ದೀರಾ ಇವಾಗ? ಎಲ್ಲ ಚೆನ್ನಾಗಿವಿ, ಅವ್ರ ಅಪ್ಪನೂ ಚೆನ್ನಾಗದೆ ಅವಳ ಜೊತೆ. ಮನೆಗೂ ಬಾ ಅಂತ ಕರ್ದದೆ. ಮಾತಾಡ್ತಿತ್ತಿಲ್ಲ ಎಷ್ಟು ದಿನ ಪಾಪ ಮಾಡ್ಕೊಂಡಿದ್ರು, ಇವತ್ತೇನಪ್ಪ ಚೆನ್ನಾಗಿ ಮಾತಾಡ್ಸಿದ್ರು ಅವರೇ. ಹೆಂಗೋ ಎಲ್ಲರೂ ಚೆನ್ನಾಗಿರ್ಲಿ. ಮಾಮಿಲ್ಲ ಎಲ್ಲಿದ್ದೀರಾ? ಬಾ ಸ್ವಾತಿ. ಇಲ್ಲ, ನನ್ನ ಮನೆಗೆ ಹೊರಡ್ತೀನಿ, ಪಾಪನ್ ನೋಡೋಣ ಅಂತ ಬಂದೆ, ಹೋಗ್ತೀನಿ ಇವಾಗ. ಬಾ ಹೋಗುವೆ, ಆಯ್ತು, ಸ್ವಲ್ಪ ಹೊತ್ತು ಕೂತ್ಕೋ ಬಾ. ಇಲ್ಲ ಮಾಮಿಲ್ಲ, ಹೊರಡ್ತೀನಿ ನಾನು. ಅಯ್ಯೋ ಬವ್ವ ಇದಕ್ಕೆ ಗಾಡಿ ಹೋಗುವೆ ಬಾ, ಏನ್ ಮಡಗಿದಿ ಮನೇಲಿ? ಓ ಇವ್ರು ಬೇರೆ, ಇವ್ರ ಜೊತೆ ಕೂತ್ಕೊಂಡು ಹರಟೆ ಹೊಡೆಯಕ್ಕೆ ಮನೇಲಿ ಮುದ್ಕಿನ. ಈ ಮಾಮಿಂದಾಗೂ ಬುದ್ಧಿಲ್ಲ, ಎಲ್ಲಿ ಕೂತ್ಕೊಂಡು ಏನ್ ಮಾಡ್ತಿದಾರೋ ಗೊತ್ತಿಲ್ಲ. ಇವ್ರ ಅಪ್ಪ ಅವ್ವ ಬಂದಿಲ್ಲ? ಬಂದಿಲ್ವ ನಿಮ್ಮ ಅಪ್ಪ ಅವ್ವ? ಅಯ್ಯೋ ಅವ್ರಿಗೆ ಇಲ್ಲೇ ಹತ್ರ ಇಲ್ಲೇ ಬಂದು ನೋಡ್ಕೋಗಿದ್ರೆ ಆಗೋದು, ಇನ್ನು ಊರಿಗೆ ಬರೋಕ್ಕಾಗದ? ಇಲ್ಲ, ಅವ್ರಿಗೆ ಸ್ವಲ್ಪ ಹುಷಾರಿಲ್ಲ, ನಮ್ಮ ಮಮ್ಮಿಗೆ ತುಂಬಾ ಜ್ವರ, ಡ್ಯಾಡಿ ಹೊರಗಡೆ ಹೋಗಿದ್ದಾರೆ. ಸಿಕ್ಕಿಲ್ಲ ಬಿಡು, ಪರವಾಗಿಲ್ಲ. ನಾನಂತೂ ಊರಿಗೆ ಬರ್ತಾನೆ ಇರ್ತೀನಪ್ಪ, ನನ್ನ ಮೊಮ್ಮಗನ್ ಬಿಟ್ಟು ನಂಗೆ ಇರಕ್ಕೆ ಆಗಲ್ಲ. ಅವ್ನು ನೋಡ್ದೆ ಹೆಂಗಿರೋದು. ಆಮೇಲೆ ನೀವೇನೋ ಅನ್ಕೊಳ್ಳಿಲ್ಲ ಅಂದ್ರೆ ನಾಳೆ ಡಿಸ್ಚಾರ್ಜ್ ಮಾಡಿ ಕಳಿಸ್ಬಿಡ್ತಾರೆ, ನೀವು ಕರ್ಕೋಗ್ತೀರಲ್ವಾ, ತುಂಬ ಬೇಜಾರಾಗುತ್ತೆ. ನಿಮ್ಮ ಜೊತೆ ನೀವೇನೋ ಅನ್ಕೊಂಡಿಲ್ಲ ಅಂದ್ರೆ ನಿಮ್ಮ ಜೊತೆ ನಾನು ಬರ್ತೀನಿ ನಿಮ್ಮೂರಿಗೆ. ನನ್ನ ಮೊಮ್ಮಗನ ಜೊತೆ ಒಂದೆರಡು ದಿನ ಆಡ್ಕೊಂಡು ಒಂದೆರಡು ದಿನ ಇಟ್ಬಿಟ್ಟು ಬಂದ್ಬಿಡ್ತೀನಿ. ಅಯ್ಯೋ ಇದೇನು ಬೀಗ್ರೆ ಹಿಂಗೆ ಕೇಳ್ತೀರಿ, ಅದಕ್ಕೇನು ಕೇಳಬೇಕಾ? ಸರಿ ಬಿಡಿ ಬನ್ನಿ, ಯಾರು ಬೇಡ ಅಂದರು? 2 ದಿನ ಅಲ್ದವ್ರೆ ಒಂದು ವಾರ ಒಂದು ತಿಂಗಳೇ ಇರಿ, ಯಾರು ಕೇಳೋರು? ನೀವು ಇಷ್ಟೊಂದು ಆಸೆ ಮಾಡ್ತೀರಿ, ಬೇಡ ಅನ್ನೋಕದ, ಬನ್ನಿ. ಹಾಂ ಏನು ಮಾಮಿಲ್ಲ ಇಷ್ಟೊಂದು ಓವರ್ ಆಕ್ಟಿಂಗ್ ಮಾಡ್ತಿದ್ದಾರೆ? ಆ ಪೂಜಾ ಕಂಡ್ರೆ ಆಗೋದೇ ಇಲ್ಲ ಅಂತಿದ್ರು, ಅವಳು ಹುಟ್ಟೋ ಮಗು ಕೂಡ ನನ್ಗೆ ಇಷ್ಟ ಇಲ್ಲ ಅಂತಿದ್ರು, ಇವಾಗ ಇಷ್ಟೊಂದು ಡ್ರಾಮಾ ಮಾಡ್ತಿದಾರಲ್ಲ, ಏನ್ ಸಮಾಚಾರ? ಪೂಜಾ ಮನೆ ಬಿಟ್ಟು ಹೋದ್ರೆ ಸಾಕು ಅಂತಿದ್ರು, ಈಗ ಅವಳ ಜೊತೆ ಹೋಗೋಕೆ ರೆಡಿ ಆಗಿದ್ದಾರಲ್ಲ, ಏನ್ ಸಮಾಚಾರ? ಇರ್ಲೇ ಬಿಡು, ಇದೆಲ್ಲ ಡ್ರಾಮಾ ಅಲ್ವಾ? ಆದ್ರೂ ಇವ್ರ ಮುಂದೆ ಯಾಕೆ ಡ್ರಾಮಾ ಮಾಡಬೇಕು, ಸುಮ್ಮನೆ ಇರೋಕ್ಕಾಗಲ್ವಾ? ಬನ್ನಿ, ನಮ್ಗೇನ್ ಬೇಜಾರಿಲ್ಲ, ನೀವು ನನ್ನ ಜೊತೆ ಬಂದ್ರೆ ನಮ್ಗೆ ಇನ್ನೂ ಖುಷಿನೇ. ಬಂದು ಎಷ್ಟು ದಿನನಾದ್ರೂ ಇರಿ. ಸರಿ ಸರಿ, ಖಂಡಿತ ಬರ್ತೀನಿ. ನನಗೂ ಬರ್ಬೇಕಂತ ತುಂಬಾ ಆಸೆ ಇದೆ, ಪಾಪ ಜೊತೆ ಆಟ ಆಡ್ಕೊಂಡೇ ಇರ್ತೀನಿ. ನನ್ನ ಮೊಮ್ಮಗ ಅವನು. ಈ ಮೊಮ್ಮಿಲ್ಲ ನಿಜವಾಗ್ಲೂ ಬದಲಾಗ್ಬಿಟ್ರಾ? ನಿನ್ನೆವರೆಗೂ ಒಂಥರ ಇದ್ರು, ಇವಾಗ ಒಂಥರ ಇದ್ದಾರೆ. ಓ, ನಮ್ಮ ಮನೆಯವ್ರು ಫೋನ್ ಮಾಡ್ತಾರೆ, ಬರ್ತೀನಿ ಒಂದು ನಿಮಿಷ ಕೂತ್ಕೊಳ್ಳಿ. ಸರಿ ಸರಿ, ಓ ಕೇಳಿ ಏನು, ನಾನು ಬರೋದು ನಿಮ್ಗೇನು ಬೇಜಾರಿಲ್ಲ ಅಲ್ವಾ? ಇದೇನ್ ತಾಯಿ ಹಿಂಗಂತಿದಿ, ವಾಪಸ್ ತಕೋ ಮಾತಾ, ಯಾಕೆ ಬೇಜಾರು? ಖುಷಿನೇ ನಮಗೆ, ಹಂಗೆಲ್ಲ ಅನ್ಕೊಳಕ್ ಹೋಗ್ಬೇಡಿ. ಆಯ್ತು ಬಿಡಿ, ನೀವೇನು ಅನ್ಕೊಂಡ್ರು ಬಂದೇ ಬರ್ತೀನಿ ನಾನು. ಅಯ್ಯೋ ಒಂದಿತ ಕೂತಿ ಕೂತಿ ಕಾಲು ಜೋಗಿಡ್ಕೊಬಿಟ್ಟವೆ, ಸ್ವಲ್ಪ ಹೊತ್ತು ವಾಕ್ ಮಾಡಿ ಸರಿ ಹೋಗುತ್ತೆ. ಅಯ್ಯೋ ಏನು ಮಾಡಿ ಹೋಗವ, ಇದೇಳಿ ಓಡಾಡಿ ಸರಿ ಹೋಗುತ್ತೆ ಕಾಲು. ಹ್ಞೂ ಹಂಗಾರು ಮಾಡ್ತೀನಿ. ಮುಗಿಂತವ್ ಯಾರಿದ್ದರು? ರೋಜಾ ಇದ್ದಾಳಲ್ಲ? ಓ ಆ ರೋಜಾ ಅಲ್ಲಿದ್ದಾಳಾ? ಸರಿ ಸರಿ. ಮನೆಯವ್ರು ಹೋದ್ರಾ?
ಹ್ಞೂ, ಅವರು ಹೊರಟ್ರು. ಶಿವನು ಒಳಗಡೆ ಇದ್ದಾನೆ. ಅವನಿಗೂ ಮಗು ಅಂದ್ರೆ ತುಂಬಾ ಇಷ್ಟ. ಮಗು ನೋಡ್ಕೊಂಡೇ ಕೂತಿದ್ದಾನೆ. ಅಯ್ಯೋ, ಜಾಸ್ತಿ ಕಣ್ಣೆಸರು ಹಾಕ್ಬಾರ್ದು, ಅದು ಎತ್ತೋರ್ ಕಣ್ ಬೇಗ ಬಿದ್ಬಿಡ್ತದೆ. ಅಯ್ಯೋ ಬಿಡಿ, ಹಂಗೇನಾಗಲ್ಲ. ಸರಿ ಸರಿ, ತಡೆಯ ಹೊಸಿ. ಮಾಮಿನ್ಲಾ, ಏನಿದು ನಿಮ್ದು ಹೊಸ ಡ್ರಾಮಾ? ಡ್ರಾಮನಾ? ಏನಮ್ಮ ಡ್ರಾಮಾ ಅಲ್ಲದೆ ಇನ್ನೇನು? ಪೂಜನ್ ಕಂಡ್ರು ನಿಮ್ಗಾಗಲ್ಲ, ಪೂಜನ್ ಗುಟ್ಟೋ ಮಗುನು ನನ್ನ ಮೊಮ್ಮಗು ಅಲ್ಲ ಅಂತ ಹೇಳ್ತಿದ್ರಿ. ಅವಳು ಹೋದ್ರೆ ಸಾಕಪ್ಪ, ಒಂದ್ 9 ತಿಂಗಳು ಬರಲ್ಲ, ಆರಾಮಾಗಿರ್ಬೋದು ಅಂತ ಹೇಳ್ತಿದ್ದಿದ್ ನೀವು ಇವಾಗ ನೋಡಿದ್ರೆ ಅವಳ ಜೊತೆ ಹಳ್ಳಿಗೆ ಹೋಗ್ತೀನಿ ಅಂತಿದ್ದೀರಲ್ಲ, ಯಾಕೆ ಈ ಡ್ರಾಮಾ ಎಲ್ಲ? ಅವ್ರು ಏನು ಅನ್ಕೊಳ್ಳಲ್ಲ? ಅಯ್ಯೋ ಸ್ವಾತಿ, ನಾನು ಯಾವ ಡ್ರಾಮಾನು ಮಾಡ್ತಿಲ್ಲಮ್ಮ, ನಿಜವಾಗ್ಲೂ ನಾನು ಹೋಗ್ತಿದ್ದೀನಿ. ನಿಜವಾಗ್ಲೂ ಹೋಗ್ತಿದ್ದೀರಾ? ಯಾಕೆ, ಏನಾಯ್ತು ನಿಮಗೆ? ಯಾಕೆ ಅಂದ್ರೆ ನನ್ನ ಮೊಮ್ಮಗು ನಂಗೆ ಬಿಟ್ಟಿರಕ್ಕಾಗಲ್ಲ. ಆಟ ಆಡಿಸ್ಕೊಂಡು ಒಂದು 2-3 ದಿನ ಇದ್ಬಿಟ್ಟು ಆಮೇಲೆ ಬರ್ತೀನಿ, ನೀನು ಹೋಗಿರು. ವಾಟ್ ಮಾಮಿಲ್ಲ, ನೀವಾ ಇದು? ಇದನ್ನೆಲ್ಲ ಮಾತಾಡ್ತಿರೋದು ನೀವಾ? ಹೌದಮ್ಮ, ನಿನಗೆ ಡ್ರಾಮಾ ಅದು ಇದು ಅಂತ ಅನಿಸ್ಬೋದು, ಬಟ್ ನಾನು ನಿಜವಾಗ್ಲೂ ಹೇಳ್ತಿದ್ದೀನಿ, ತುಂಬ ಮನಸ್ಸಿಂದ ಹೇಳ್ತಿದ್ದೀನಿ. ನಿನ್ನ ಹತ್ರ ಏನು ಮುಚ್ಚು ಮರೆ, ಡ್ರಾಮಾ ಆಗಿದೆ ನಿನ್ನ ಹತ್ರನೇ ಹೇಳ್ತಿದ್ದೆ ಅಲ್ವಾ? ಆ ಥರ ಏನೂ ಇಲ್ಲ, ನಿಜವಾಗ್ಲೂ ನಂಗೆ ತುಂಬ ಖುಷಿ ಇದೆ. ನನ್ನ ಮೊಮ್ಮಗು ನೋಡ್ಕೊಂಡೇ ಇರಬೇಕು ಅಂತ ಆಸೆ, ಆದರೆ ಏನು ಮಾಡೋದು, ಇರೋಕ್ಕಾಗಲ್ವಲ್ಲ. ನಮ್ಮನೆ ಕಳಿಸಿ ಅಂತಲೂ ಹೇಳೋಕ್ಕಾಗಲ್ಲ. ಅದಕ್ಕೆ ನಾನೇ ಹೋಗಿ ಒಂದು 2 ದಿನ ಇದ್ದು ಬರ್ತೀನಿ. ಹಾಂ ಸರಿನಾ? ಏನು ಮೊಮ್ಮೆಲ್ಲ ನಿಮ್ಗೇನು ತಲೆ ಕೆಟ್ಟಿದ್ಯಾ? ಏನಕ್ಕೆ ಹೋಗ್ತೀರಾ ಹಳ್ಳಿಲಿ? ಹಳ್ಳಿಲಿ ನೀವು ಜೀವನ ಮಾಡೋಕ್ಕಾಗುತ್ತಾ? ಒಂದಿನ ಅರ್ಧ ಗಂಟೆ ಇರೋಕ್ಕಾಗುತ್ತಾ? ನೀವೇ ಯೋಚನೆ ಮಾಡಿ, ಅವ್ರ ಮನೆ ಹೆಂಗಿದೆ ಅಂತ. ಅವ್ರ ಮನೆ ಊಟ ತಿನ್ನೋಕ್ಕಾಗುತ್ತಾ ನೀವು? ಅಯ್ಯೋ ಬಿಡಮ್ಮ, ಪರವಾಗಿಲ್ಲ. ನನ್ನ ಮೊಮ್ಮಗನಿಗೋಸ್ಕರ ಎಲ್ಲನೂ ಅಡ್ಜಸ್ಟ್ ಮಾಡ್ಕೊಂಡು ಅವ್ನ ಮುಖ ನೋಡ್ಕೊಂಡು ಒಂದೆರಡು ದಿನ ಕಣ್ ತುಂಬ್ಕೊಂಡು ಆಮೇಲೆ ಬರ್ತೀನಿ. ನಿಜವಾಗ್ಲೂ ನಿಮ್ಗೆ ಏನೋ ಆಗ್ಬಿಟ್ಟಿದೆ. ಏನಾಗಿದೆ? ಏನೂ ಆಗಿಲ್ಲ. ನೀನಂತೂ ಮೊಮ್ಮಗುನ ಎತ್ಕೊಟ್ಟಿಲ್ಲ. ಮಕ್ಳು ಮಾಡ್ಕೊಂಬ ಅಂದ್ರೆ ಅದಾಗಲ್ಲ ಇದಾಗಲ್ಲ, ಬ್ಯೂಟಿ ಹಾಳಾಗುತ್ತೆ, ಹಂಗೆ ಹಿಂಗೆ ಅಂತ ಕತೆ ಹೊಡಿತೀಯ. ಪೂಜಾ ನೋಡು, ಅವಳು ನಿಂತಾರನೆ ತಾನೆ, ಅವಳು ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳ್ದೆ ಎಷ್ಟು ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೋಗ್ತಿದ್ದಾಳೆ. ವಾಟ್ ಮಾಮಿಲ್ಲ, ನನಗೆ ಹರ್ಟ್ ಮಾಡ್ತಿದ್ದೀರಾ? ನನ್ಗೆ ಮಕ್ಳಾಗಲ್ಲ ಅಂತ ಹೇಳ್ತಿದ್ದೀರಾ? ಅಯ್ಯೋ, ನಾನು ಹಂಗೆ ಹೇಳಿಲ್ಲಮ್ಮ, ಬಿಡು. ಇವಾಗ ಯಾಕೆ? ನಾನಂತೂ ತುಂಬಾ ಬದಲಾಗಿದ್ದೀನಿ. ನನ್ನ ಮೊಮ್ಮಗು ಹುಟ್ಟಿದ ಕಾಲ್ಗುಣದಿಂದ ಎಲ್ಲ ಚೇಂಜ್ ಆಗಿದೆ. ಪೂಜನ್ ಕಂಡ್ರೆ ಯಾವ ದ್ವೇಷನೂ ಇಲ್ಲ, ಏನೂ ಇಲ್ಲ. ಅವಳೇ ನನ್ನ ಸೊಸೆ ಅಂತ ಒಪ್ಕೊಂಡಿದ್ದೀನಿ ನಾನು. ಇನ್ಮೇಲೆ ಅವಳಿಗೆ ನಾನು ಯಾವ ತೊಂದರೆನೂ ಕೊಡಲ್ಲ. ನನ್ನ ಮಗ, ಸೊಸೆ, ಮೊಮ್ಮಗು ಎಲ್ಲ ಆರಾಮಾಗಿರ್ಲಿ. ಮಾಮಿಲ್ಲ, this is too much. ನೀನೇ ನನ್ನ ಮುದ್ದಿನ ಸೊಸೆ ಅಂತ ಹಂಗಿದ್ ಮಾಡ್ತಿದ್ರಿ. ಓ, ಇವಾಗ ಅವಳ ಮಗು ಎತ್ಕೊಟ್ಟ ತಕ್ಷಣ ಪಕ್ಷ ಬದಲಾಯಿಸ್ಬಿಟ್ರಾ? ನೀವ್ ಹಿಂಗ್ ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನೋಡಮ್ಮ ಸ್ವಾತಿ, ನೀನೇನೇನೋ ಅನ್ಕೋತಿದ್ಯಾ, ನೀನ್ ಅನ್ಕೊಂಡಂಗೆ ಏನಿಲ್ಲ. ನೀನೇನೇನೋ ಯೋಚನೆ ಮಾಡ್ಬೇಡ. ಗೊತ್ತಾಯ್ತು ಬಿಡಿ, ನನ್ ಮಕ್ಳು ಮಾಡ್ಕೊಂಡಿಲ್ಲ ಅಂತ ಅವಳೊಂದ್ ಗಂಡ್ ಮಗು ಎತ್ಕೊಟ್ಟ ತಕ್ಷಣ ನೀವು ಚೇಂಜ್ ಆಗ್ಬಿಟ್ರಿ ಅಲ್ವಾ? ಇರ್ಲಿ ಇರ್ಲಿ, ಎಷ್ಟ್ ದಿನ ಹಿಂಗಿರ್ತೀರಾ ನಾನು ನೋಡ್ತೀನಿ. ಅಯ್ಯೋ, ನೀನ್ ಏನಾದ್ರೂ ಅನ್ಕೋ, ನೀನ್ ಬರೀ ಅದೇ ಅಲ್ವಾ? ನಾನಂತ ಇವಾಗ ಚೇಂಜ್ ಆಗಿದ್ದೀನಿ, ಮೊದ್ಲಿನ ತರ ಇರಕ್ಕಾಗಲ್ಲ. ಎಲ್ಲಾರ ಜೊತೆ ಚೆನ್ನಾಗಿರ್ತೀನಿ. ನಾಳೆ ನಾನು ಪೂಜಾ ಅವ್ರ ಊರಿಗೆ ಹೋಗ್ತಿದ್ದೀನಿ, ಒಂದೆರಡು ದಿನ ಬಿಟ್ಟು ಬರ್ತೀನಿ ಅಷ್ಟೇ. ನೀನು ಹೋಗಿರು. ಸರಿ, ರೋಜಾ ಇದ್ದಾಳೆ ಮಗು ಹತ್ರ, ನಾನು ಹೋಗ್ತೀನಿ. ನೀನು ಅವಾಗಲೇ ಮನೆಗೆ ಹೋಗ್ಬೇಕು ಅಂತಿದ್ದಲ್ಲ, ಹ್ಞೂ ಹೋಗು. ಮೋಮಿನ್ಲಾ, ಛೇ, ನನ್ನೇ ಇಗ್ನೋರ್ ಮಾಡೋಗ್ತಿದ್ದೀರಾ? ಇಷ್ಟು ಕೊಬ್ಬಿರ್ಬೇಡ ನಿಮ್ಗೆ. ಓಹೋ, ಇಷ್ಟು ಬೇಗ ಒಳ್ಳೆಯವ್ರಾಗ್ಬಿಟ್ರಾ? ನಿನ್ನೆ ತನಕ ನೀನೊಬ್ಳೇ ನನಗೆ ಸೊಸೆ, ನೀನೊಬ್ಳೇ ನನ್ನ ಮುದ್ದಿನ ಸೊಸೆ ಅಂತ ಹೇಳಿ ಇವಾಗ ಅವಳನ್ನ ಸೊಸೆ ಅಂತ ಒಪ್ಕೊಂಡ್ಬಿಟ್ರಾ? ಇದೆಲ್ಲ ಮಗು ಆಗಿದ್ದೆ ಕಾರಣ ಅಲ್ವಾ? ನೀವ್ ಹಿಂಗ್ ಚೇಂಜ್ ಆಗ್ತೀರಾ ಅಂತ ಅನ್ಕೊಂಡಿರ್ಲಿಲ್ಲ. ನಿಮ್ಗೂ ಮಗು ಅಂದ್ರೆ ಅಷ್ಟಿಷ್ಟ ಅಂತ ಗೊತ್ತಿದ್ರೆ ನಾನು ಮಕ್ಳು ಎತ್ಕೊಡ್ತಾ ಇದ್ದೆ. ಅವಾಗೆಲ್ಲ ಸುಮ್ಮನೆ ಇದ್ಬಿಟ್ಟು ನೀವಲ್ಲ, ಎಲ್ರು ನನ್ನ ಕೇರ್ಲೆಸ್ ಮಾಡ್ತಿದ್ದೀರಾ. ಗಂಡನೂ ಹಂಗೆ ಆಡ್ತಾನೆ, ನೀವು ಹಂಗೆ ಆಡ್ತೀರಾ, ಮಾವನೂ ಹಂಗೆ ಆಡ್ತಾರೆ. ಒಂದ್ ಮಗು ಆದ ತಕ್ಷಣ ಎಲ್ರು ಇಷ್ಟು ಚೇಂಜ್ ಆಗ್ಬಿಟ್ರಾ?
ಇರ್ಲಿ ಇರ್ಲಿ, ನೋಡ್ಕೋತೀನಿ. ಯಾರೇ ಚೇಂಜ್ ಆದ್ರೂ ಮಾಮಿಂದ ನನ್ನ ಕಡೆ ಇರ್ತಾರೆ ಅಂತ ಅನ್ಕೊಂಡೆ, ನೀವೇ ಉಲ್ಟಾ ಹೊಡ್ತಿದ್ದೀರಲ್ವಾ? ಛೇ, ಮೊದಲು ಮಾಮ್ಗೆ ವಿಷಯ ಎಲ್ಲ ಹೇಳ್ಬೇಕು. ಪೂಜಾ, ನೀನ್ ನನ್ನ ಸ್ಥಾನನೇ ಕಿತ್ಕೋತಿದ್ಯಾ ಅಲ್ವಾ? ಬಿಡಲ್ಲ ಕಣೆ, ಬಿಡಲ್ಲ ನಿನ್ನ. ನಮ್ಮ ಮನೆಗೆ ಯಾವತ್ತಿದ್ರು ನಾನೇ ಹಿರಿ ಸೊಸೆ, ನಾನೇ ಮೊದಲನೇ ಸೊಸೆ. ಎಲ್ಲ ಸ್ಥಾನನೂ ನೀನ್ ಕಿತ್ಕೊಳ್ಳೋಕೆ ನಾನ್ ಬಿಡಲ್ಲ. ಎಷ್ಟು ದಿನ ಆಡ್ತೀಯ ಆಡು, ನನಗೂ ಮಕ್ಕಳಾಗೋ ತನಕ ಎಲ್ಲರನ್ನೂ ನನ್ನ ಕಡೆ ಹೊಲ್ಸ್ಕೊತೀನಿ. ಅಲ್ಲಿವರೆಗೂ ಕೋಪನ್ ತಡ್ಕೊಂಡು ಇರಬೇಕು. ಛೇ, ಮನೆಗೆ ಹೋಗಲ್ಲ, ನಮ್ಮ ಮಾಮ್ ಮನೆಗೆ ಹೋಗ್ತೀನಿ. ಈ ಮಾಮಿಂದ ಎಷ್ಟು ನನ್ಗೆ ಇನ್ಸಲ್ಟ್ ಮಾಡ್ಬಿಟ್ರು. ನಾನಿಲ್ಲಿ ಕೂತಿದ್ರು ಮೊಮ್ಮಗು ನೋಡ್ಬೇಕು ಅಂತ ಓಡ್ತಾರೆ. ನಾನ್ ಸೆನ್ಸ್. ಬಾಬಾ ಅಂತ ಕೂರಿಸ್ಬಿಟ್ಟು ಎಲ್ಲರೂ ಎದ್ದೆ ಎದ್ದೆ ಹೋಗಿ ನಾನು ಒಬ್ಬಳನ್ನೇ ಕೂರಿಸ್ಬಿಟ್ಟು ಹೋಗಿದ್ದಾರೆ. ನಾನು ಆವಾಗಲೇ ಹೋಗ್ತಿರ್ಲಿಲ್ವಾ ಮನೆಗೆ? ಸರಿಯಾಗಿದೆ ಮಾಮಿನ್ಲಾಗೆ ಅವ್ರ ಜೊತೆನೂ ಸೇರ್ಕೊಂಡ್ಬಿಟ್ರು. ಏನಾದ್ರೂ ಮಾಡ್ಕೊಳ್ಳಿ, ಎಷ್ಟು ದಿನ ಆಡ್ತೀರಾ ಆಡಿ. ಇಷ್ಟು ದಿನ ನಾನು ಬ್ಯೂಟಿ ಹಾಳಾಗುತ್ತೆ ಅಂತ ಮಗು ಮಾಡ್ಕೊಳ್ಳೋದು ಬೇಡ ಅನ್ಕೊಂಡೆ. ಆದ್ರೆ ನೀವೆಲ್ಲ ಪೂಜನ್ ಮಗು ಆಯ್ತು ಅಂತ ಎಲ್ಲ ಅವಳನ್ನೇ ಕೇರ್ ಮಾಡ್ತಾರೆ, ಅವಳನ್ನೇ ರೆಸ್ಪೆಕ್ಟ್ ಮಾಡ್ತಾರೆ. ಅದೆಲ್ಲ ನನಗೆ ಸಿಗ್ಬೇಕು. ನಾನೇ ತಾನೇ ಹಿರಿ ಸೊಸೆ. ಹಾಯ್ ಫ್ರೆಂಡ್ಸ್, ನೋಡಿ ನಮ್ಮ ಮಾಮಿಂದ ಹೆಂಗಿದ್ರು. ಮೊಮ್ಮಗ ಬಂದ ತಕ್ಷಣ ಎಷ್ಟು ಚೇಂಜ್ ಆಗ್ಬಿಟ್ಟಿದ್ದಾರೆ. ನಿಜವಾಗ್ಲೂ ಒಳ್ಳೆಯವ್ರಾಗ್ಬಿಟ್ರಾ? ಇಲ್ಲ ನನ್ನ ಹತ್ರ ಏನಾದ್ರೂ ಡ್ರಾಮಾ ಮಾಡ್ತಿದ್ದಾರಾ? ಇಲ್ಲ, ಡ್ರಾಮಾ ಆಗಿದ್ರೆ ನನಗೂ ಹೇಳ್ಬೇಕಿತ್ತಲ್ವಾ? ಏನೂ ಹೇಳಿಲ್ಲ. ಮೊಮ್ಮಗು ಬಂದ ತಕ್ಷಣ ಫುಲ್ ಚೇಂಜ್ ಆಗ್ಬಿಟ್ಟಿದ್ದಾರೆ. ಇರ್ಲಿ ಇರ್ಲಿ, ಹಂಗೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹೆಂಗನ್ಸ್ತು ಅಂತೇಳಿ ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.